ನಮಸ್ಕಾರ ನಾನು ಬೇರೆ ಇದ್ದಾರೆ ನಮ್ಮ ಸೂರಜ್ ಹೆಗಡೆ ಇದ್ದಾರೆ ಸೌಮ್ಯ ರೆಡ್ಡಿ ಅವರು ಇದ್ದಾರೆ ಶ್ರೀನಿವಾಸ್ ಇದ್ದಾರೆ ಗಂಟೇಶ್ ಕೂತಿ ಇದ್ದಾರೆ ದೀಪಕ್ ಚಿಮುಯ ಅವರು ಇದ್ದಾರೆ ಪ್ರಸಾದ್ ಬಾಬು ಇದ್ದಾರೆ ನಮ್ಮ ಜಿ ಕೃಷ್ಣಪ್ಪ ಅವರು ಇದ್ದಾರೆ जवाबदारी मिलंदा पके संडी मतिलबु कला अ कारकार कार्यकार सूरत ನಾನು ಸೋಮಿಯಾದಲ್ಲಿ ಏನು ಮಾತಾಡಿಸಲಿಲ್ಲ ಯಾಕಂದ್ರೆ ಇಂತ ಅಧ್ಯಕ್ಷರಾಗಿ ಏನಕ್ಕಾಗಿದ್ದಾರೆ ಅದು ಸಪ್ರೇಟ್ ಆಗಿ ಅವ್ರು ಏನ್ ಮಾತಾಡಿದ್ರು ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶ ಹೋಗ್ಬೇಕಾಗ್ತದೆ ಅದೃಷ್ಟಿಂದ ನಾಳೆ ಸ್ವತಂತ್ರ ದಿನಾಚರಣೆಗೆ ಆದ್ಮೇಲೆ ಅವರು ಮಾತಾಡ್ತಾರೆ ಹೊಸ ಅಧ್ಯಕ್ಷರು ಏನ್ ಮಾತಾಡ್ತಾರೆ ಅಂತೇಳಿ ರಾಜ್ಯದ ಜನತೆ पार्टी नम पार्टी माध्यम कम अदेव सप्रेटर बंद श्रीनिवास सुपुत्र प्रणद ना

ಅವರೆಲ್ಲರೂ ಕೂಡ ಇದು ನನ್ನ ದೊಡ್ಡ ಭಾಗ್ಯ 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 ಅಂತೇಳಿ ಗ್ಯಾರಂಟಿ ನಮ್ಮ ಐದು ಗ್ಯಾರಂಟಿಗಳು ಪಂಚ ಗ್ಯಾರಂಟಿಗಳು ಈ ಕಚೇರಿಯ ಉದ್ಘಾಟನೆಯನ್ನಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ ಪಕ್ಷದ ಅಧ್ಯಕ್ಷರ ಜೊತೆಗೆ ಈ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಬಂದು ಈ ಕಚೇರಿಯನ್ನು ಕೂಡ ನಾನು ರೇವಣ್ಣವರು ನಮ್ಮ ಜಿ ಕೃಷ್ಣಪ್ಪ ಅವರೆಲ್ಲ ಸೇರಿ ನಾವು ಉದ್ಘಾಟನೆಯನ್ನು ನಾವು ಮಾಡಿದ್ದೇವೆ ಯಾಕೆ ಗ್ಯಾರಂಟಿ ಬಂತು ಏನಂತ ಕೈ ಗ್ಯಾರಂಟಿ ಅವಶ್ಯಕತೆ ಇತ್ತು ಇದು ಬಹಳ ಪ್ರಮುಖವಾದಂತ ವಿಚಾರ ಅಧಿಕಾರ ಬರ್ತದೆ ರಾಜಕಾರಣ ಬರ್ತದೆ ಓಟ್ ಆಗ್ತೀವಿ ಓಟ್ ಗೆಲ್ತೀವಿ ಓಟ್ ಸೋಲ್ತೀವಿ ಇವೆಲ್ಲ ನಡೀತದೆ ರಾಜಕಾರಣ ಮೇಲೆ ಗೆಲುವಿರ್ತದೆ ಸೂರಿರ್ತದೆ ಪಕ್ಷ ಯಾವಾಗಲೂ ಏನಂದ್ರೆ ಬದುಕಿನ ಮೇಲೆ ಗಮನವನ್ನು ಬಿಜೆಪಿಯವ್ರು ಏನಪ್ಪ ಅಂದ್ರೆ ಅವರು ಭಾವನೆ ಮೇಲೆ ಕಾರ್ಯಕ್ರಮ ಮುಗಿಸ್ತಾರೆ ನಾವು ಜನತೆಯ ಬದುಕಿನ ಮೇಲೆ ಅವರು ಭಾವನೆ ಮೇಲೆ ಅವ್ರು ಏನಿದ್ರು ದೇವರು ಧರ್ಮ ಜಾತಿ ಆ ವಿಚಾರಕ್ಕೆ ಅವರು ಹೋಗ್ತಾರೆ ನೀವು ದೇವಸ್ಥಾನಕ್ಕೆ ಎಂತಕ್ಕೆ ಹೋಗ್ತೀರಿ ನಾನ್ ಎಂತಕ್ಕೆ ಹೋಗ್ತೀನಿ ನೀವೆಂತಕ್ಕೆ ಹೋಗ್ತೀರಿ ದೇವ್ರ ಪೂಜೆ ಯಾಕೆ ಮಾಡ್ತೀರಿ ದೇವ್ರೇಳ್ತೀರಿ ಒಳ್ಳೆ ವಿದ್ಯಾಭ್ಯಾಸ ಕೊಡು ನನ್ಗೆ ಆರೋಗ್ಯ ಕೊಡು ನನ್ನ ಸಾಲ ತೀರ್ಸು ನನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡು ಕೊಡುಗೆ ಕಷ್ಟಗಳನ್ನ ಅವ್ರ ಮನೆ ಕಟ್ಟ ಕಷ್ಟ ಪಡ್ಕೊಡು ಇವತ್ತು ನಾನು ಒತ್ತೇಳ್ಸ್ಕೊಂಡು ನನ್ನ ಮಕ್ಕಳು ಎಲ್ಲಾರ್ದು ನೆಂದಿಗೊಳ್ಳಬೇಕು ಇದನ್ನ ಕೇಳಲಿಕ್ಕೆ ನೀವು ಹೋಗ್ತೀರಿ ಇದು ನಾವು ದೇವಸ್ಥಾನಕ್ಕೆ ದೇವ್ರಿಗೆ ಕೇಳುವಂತ ಕೆಲಸ ಇದರಲ್ಲಿ ಬಿಜೆಪಿಯ ರಾಜಕಾರಣ ಮಾಡ್ತಾರೆ ನಾವೇನ ಮಾತ್ರ ದೇವರು ಏನು ಕೊಡಬೇಕು ಅಂತ ನೀವು ಕೇಳ್ಕೊಂಡೀರಿ ಅದನ್ನ ಕೊಡಕ್ಕೆ ನಾವು ಕಾರ್ಯಕ್ರಮವನ್ನು ಕಾಂಗ್ರೆಸ್ ಪಕ್ಷ ಯಾವ ರೀತಿ ಈಗ ನಿಮ್ಮ ಮನೆ ಬೆಳಗ್ಬೇಕು ನಿಮ್ಮ ಜ್ಯೋತಿ ಬೆಳೆಸ್ತಾರೆ ಯೂನಿಟ್ ಯೂನಿಟ್ವರೆಗೂ ಕೂಡ ಉಚಿತವಾಗಿ ಕರೆಂಟ್ ಕೊಡ್ಬೇಕು ಐನೂರು ರೂಪಾಯಿ ಸಾವಿರದ ಐನೂರು ರೂಪಾಯಿ ವರೆಗೂ ನೀವು ಕರೆಂಟ್ ಬಿಲ್ ಕಟ್ತೀವಿ ಈಗ ಒಂದು ಕೋಟಿ ಮನೆಗಳು ಯಾರು ಕೂಡ ಕರೆಂಟ್ ಬಿಲ್ ಕಟ್ತಾರೆ ಹೆಣ್ಮಕ್ಳು ಮನೆ ನಿಲ್ಮಾಧಿಗಳು ನಾವು ಇದನ್ನು ಅನೌನ್ಸ್ಮೆಂಟ್ ಮಾಡಿದಾಗ ಏನ್ ಬಿಜೆಪಿ ಎರಡತ್ತ ಇಬ್ಬರು ಸೇರಿ

ಸಾವಿರ ಬಂದಿದೆ ನಾನ್ ಯಾಕೆ ನಿಮ್ಗೆ ಎರಡ್ ಸಾವಿರ ಕೊಡ್ತಾ ಇಲ್ಲ ಗೊತ್ತಾ ಎರಡ್ ಸಾವಿರ ದುಡ್ಡು ಇಟ್ಕೊಂಡು ನೀವು ವೈಶಾಪ್ ಕೊಟ್ಟಿದ್ದೀವಿ ಅವ್ರ ಕೈಗೆ ದುಡ್ಡು ಎರಡ್ ಸಾವಿರ ಆದ್ರೆ ಪಾಪ ಪಕ್ಕೂ ಸಂಸಾರ ನೋಡ್ತಾರೆ ಹೆಣ್ಣು ಕುಟುಂಬದ ಕಣ್ಣು ಕರೆಕ್ಟ್ ಏನಮ್ಮ ಅವರೇ ಕರೆಕ್ಟ್ ಅಲ್ಲಿರ್ತಾರೆ ಸೊ ಆಯ್ತು ಅಕ್ಕಿರು ಕೊಡ್ತಾ ಇದ್ವಿ ಹತ್ ಕೆ ಜಿ ಅಕ್ಕಿ ಐದ್ ಕೆ ಕೆಜಿ ಅಕ್ಕಿ ಕೊಟ್ಟಿಲ್ಲ ಸೆಂಟ್ರಲ್ ಗೌರ್ಮೆಂಟ್ ದುಡ್ಡು ಕೊಡ್ತೀವಿ ಅದು ಕೊಟ್ಟಿಲ್ಲ ಈಗ ನಾವು ಅದಕ್ಕೆ ಐದ್ ಕೆಜಿ ದುಡ್ಡು ಐದ್ ಕೆಜಿ ಜಿ ಅಕ್ಕಿ ಕೊಡ್ತಾ ಇದ್ದೀವಿ ಬಡವರಿಗೆ ಈಗ ಪಾಪ ಇಲ್ಮಾಟ್ ಓಡಾಡ್ತಿದ್ರು ಕೆಲ್ಸಕ್ಕೆ ಹೋಗ್ತಾ ಇದ್ರು ನಂಟ್ರ ದಿನ ಕೂಲಿ ಇದ್ರು ಎಷ್ಟು ಒಂದು ಪಾಪ ಖರ್ಚು ಮಾಡೋದು ಆರ್ಥಿಕವಾದ ಶಕ್ತಿ ಹಂಗೆ ನಾವು ನಮ್ ಸೋ ತಂದೆ ಪ್ರಿಯರು ನಿಮ್ಮ ಬಿಟ್ಟು ಎಲ್ಲ ಎನ್ನುಗ್ಲು ಫ್ರೀಯ ಬಸ್ಸು ಓಡತದೆ ಓಡತದೆ ರೈದಾರ ಮೈಸೂರು ಕಾರೋ ಹೋಗಿ ಬೀದೂರು ಮನೆಗಳು ಹೋಗಿ ಆಸ್ಪತ್ರೆ ಕಾರೋ ಹೋಗಿ ಮಾರ್ಕೆಟ್ ಕಾರೋ ಹೋಗಿ ಠರಮ ಸರ್ಕಾರಗೆ ಕೋರಂಗಾರೋ ಹೋಗಿ ಗುಲ್ಬರ್ಗಾ ಕಾರೋ ಹೋಗಿ ಎಲ್ಲ ಜನ ಸುಮ್ಮನೆ ಎಲ್ಲ ಪ್ರಿಯ ರೂಪತೈರಲ್ಲ ತರೈತು ಯುವರಿಗೆ ಉದ್ಯೋಗ ಇಲ್ಲ ಉದ್ಯೋಗ ಇಲ್ಲ ಉದ್ಯೋಗ ಇಲ್ಲ ಅವ್ರಿಗೆ ಏನೋ ಒಂದು ವರ್ಷ ಎರಡು ವರ್ಷ ಕಂಟ್ರೇ ಡಿಗ್ರಿ ಮಾಡಿರೋರು ಒಂದ್ ಮೂರ್ ಸಾವಿರ ರೂಪಾಯಿ ನಿಮ್ ಕೆಲಸ ಹುಡಿಗಳು ಎಲ್ಲಿ ಗಂಟೆ ಮನೆ ಕೂರ್ಕೊಳ್ಳಿ ಅಂತೇಳಿ ಅವ್ರು ಕೊಡ್ತಾ ಇದ್ದೀನಿ ನಮ್ ಶ್ರೀನಿವಾಸ್ ಹೇಳ್ತಿದ್ದ ನಮ್ಮ ಅಶೋಕನ್ನ ಮೂವತ್ ಮೂರು ವರ್ಷದಿಂದ ನಾನು ಓದ್ತಾ ಇದ್ದೀನಿ ಅಂತ ಅವ್ರು ಹೇಳ್ತಾ ಇಲ್ಲ ನಾನು ನಿಮ್ಮೆಲ್ಲರೂ ಕೂಡ ಹೇಳ್ತಾ ಇದ್ದೀನಿ ಇಂತ ಐದು ಗ್ಯಾರಂಟಿ ಯಾವ್ದಾದ್ರು ಒಂದು ಗ್ಯಾರಂಟಿನ ಯಡಿಯೂರಪ್ಪ ಆಗಲಿ ಅಶೋಕ್ ಆಗ್ಲಿ ಬೊಮ್ಮಾಯಿ ಆದ್ಲಿ ಸದಾನಗೌಡ ಆಗಲಿ ಜಗದೀಶ್ ಶೆಟ್ಟವ್ ಆಗಲಿ ಒಂದು ಗ್ಯಾರಂಟಿನ ನಿಮ್ಮ ಬದುಕಿನಲ್ಲಿ ಬದಲಾವಣೆ ಮಾಡಂತ ಒಂದೇನಾದ್ರು ಕೊಟ್ಟಿದ್ರ ಬಿಜೆಪಿ ಕಾಲದಲ್ಲಿ ದಲದಲ್ಲಿ ಏನಾದ್ರು ಕೊಟ್ಟಿದ್ರ ಇಂದಿರಾ ಗಾಂಧಿ ಅವರು ಓಲ್ಡ್ ಏಜ್ ಪಿನ್ಷನ್ ಅಂತ ಕೊಟ್ಟರು ನೆನಪಿದ್ಯಾ ಬರುವ ಬ್ಯಾಂಕ್ ಅರ್ಥ ತೆಗೆದುಕೊಳ್ತಾ ಅಂತ ಹೇಳಿ ಬ್ಯಾಂಕ್ ರಾಷ್ಟ್ರೀಕರಣ ಮಾಡೋದು ಬ್ಯಾಂಕ್ ರಾಷ್ಟ್ರೀಕರಣ ಮಾಡೋದು ವಿರೋಧ ಕೊಟ್ಟರು ಭೂಮಿ ಕೊಟ್ಟರು ಅತ್ಯು ರೈತರ ನಿಮ್ಮ ಮನೆಯಲ್ಲಿ ರೈತರುಗಳೆಲ್ಲ ಉಚಿತ ಕರೆಂಟ್ ಕೊಟ್ಟರು ಕಾಂಗ್ರೆಸ್ ಪಾರ್ಟಿ ಕೆಸರ್ ಕೃಷ್ಣ ಕಾಲೋನಿ ಅನ್ನ ಬಗ್ಗೆ ಕೊಟ್ಟು ಶ್ರೀಶಕ್ತಿ ಯೋಜನೆ ತೆಗೆದುಕೊಂಡು ಬಂದ ಸೆಲ್ಫ್ ಹೆಲ್ಪ್ ಗ್ರೂಪ್ ಸೊಸೈಟಿಗಳಿಗೆ ಸಾಲ ಇವೆಲ್ಲ ಕಾಂಗ್ರೆಸ್ ಸರ್ಕಾರ ಬಂದಿತ್ತು ಒಂದು ಯಾವುದಾದ್ರೂ ಒಂದು ಯೋಜನೆ ಬದಲಾವಣೆ ಮಾಡಕ್ಕಾಯ್ತಾ ವಾಪಸ್ ಏನಾದ್ರು ಓಡಕ್ ಪಕ್ಷೆ ನಿಂತ್ಕೊತ ಉಡುಗೆ ಭೂಮಿ ನಿಂತ್ಕೊತ ಸೈಟ್ ಕೊಡೋ ನಿಂತ್ಕೊತ ಮನೆ ಕೊಡೋ ನಿಂತ್ಕೊತ ಯಾವ್ದು ನಿಂತ್ಕೊಳಕ್ಕಾಗಲಿಲ್ಲ ಹಂಗೆ ಇವತ್ತು ನಾನು ಹೇಳ್ತಾ ಇದ್ದೇನೆ

ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ ಈಗ ಬಿಜೆಪಿಯವರು ಅವ್ರಿಗೂ ದುಡ್ಡು ಅವರು ಕರೀತಾರೆ ಅವರು ಅವರು ಬಿಜೆಪಿ ಬಸ್ ಮಾಡ್ತಾ ಇರ್ತಾರೆ ಮತ್ತೆ ಅಶೋಕ್ ಅವ್ರಿಗೆಲ್ಲೂ ಬರಾದ್ರೆ ಬರ್ಕೊಂಡು ಕೂಡ ಕೇಳಿ ನಾನು ಯಾಕೆ ಈ ಪದಗಳನ್ನು ನಡುವಿಕೆ ನಿಮ್ ಪಾಲುಗಳಿಗೆ ಬಜನೆ ಮಾಡ್ಲಿಕ್ಕೆ ಬಂದಿದ್ದೀನಿ ಅಂತಂದ್ರೆ ಸಂವಿಧಾನಕ್ಕೆ ಬಹಳ ಹೆಸರು ಗೌರವವನ್ನು ನಾವು ಕೊಡ್ತಾ ಇದ್ದೀವಿ ಸಂವಿಧಾನದ ಹುದ್ದೆ ವಿರೋಧ ಪಕ್ಷದ ನಾಯಕರು ಅವರ ಕ್ಷೇತ್ರದಿಂದ ಪ್ರತಿ ಒಂದು ಇನ್ನೂರ ಎಪ್ಪತ್ತಾರು ಕ್ಷೇತ್ರದಲ್ಲೂ ಕೂಡ ಇಂತ ಒಂದು ಕಚೇರಿಗಳನ್ನ ಉದ್ಘಾಟನೆ ಮಾಡದ ಜವಾಬ್ದಾರಿ ನಮ್ಮ ದೇವ ನಾವಿಗೆ ವಹಿಸಿದ್ದೀವಿ ಅದಕ್ಕೆ ಈ ಶುಭ ದಿನ ಈ ಶುಭ ಕಡೆಗೆ ಈ ಶುಭ ಮುಹೂರ್ತದಲ್ಲಿ ಇವತ್ತು ನಾವಿಂತ ಕೆಲಸವನ್ನ ನಾವೆಲ್ಲ ಮಾಡ್ತಾ ಇದ್ದೇವೆ ದೇವರು ಶಾಪ ಕೊಡುದಿಲ್ಲ ಅವಕಾಶಗಳು ಮಾತ್ರ ಕೊಡ್ತಾರೆ ಅದಕ್ಕೆ ನಮ್ಮ ಹುಡುಗ ನನ್ನ ಯುವ ಮಿತ್ರನಿಗೆ ಹೇಳ್ತಾ ಇದ್ದೀನಿ ಪ್ರಮೋದ್ಗೆ ಅವರ ಟೀಮ್ಗೆ ಮನೆ ಹೋಗಿ ಗ್ಯಾರಂಟಿ ತರ್ತಾ ಇದೆಯಾ ಇಲ್ವಾ ಏನ್ ತರ್ತಾ ಇದೆ ಸರಿಯಾಗಿ ಕೊಡ್ತಾ ಇದ್ದಾರ ಅದರಿಂದ ಏನ್ ಅನುಕೂಲ ಆಗ್ತಾ ಇದೆ ಫ್ರೀಗೆ ಬಸ್ಸು ನಿರ್ವಹಣಾ ಇದ್ದಾರ ಅವ್ರದಿಂದ ಜೀವನ ಎಷ್ಟು ಅನುಕೂಲ ಆಗ್ತಾ ಇದೆ ಎರಡ್ ಸಾವಿರ ರೂಪಾಯಿಂದ ಏನ್ ಅನುಕೂಲ ಆಗ್ತಾ ಇದೆ ಕರೆಂಟ್ ಇಲ್ಲ ಅದನ್ನೆಲ್ಲ ಕೂಡ ಮನೆ ಹೋಗಿ ಇನ್ನ ಯಾರಿಗೆ ತಲುಪ್ತಾ ಇಲ್ಲ ಅದಕ್ಕೆಲ್ಲ ತಲುಪಿಸುವಂತ ಕೆಲಸ ಶ್ರೀನಿವಾಸ್ ನಮ್ಮ ಪರ್ವ ಮಾಡಬೇಕು ಅದಕ್ಕೆ ಮುಸ್ರೆ ಕೊಟ್ಟಿದ್ದೀವಿ ಅದಕ್ಕೆ ಕಚೇರಿ ಕೊಟ್ಟಿದ್ದೀವಿ ಏನ್ ಮುದ್ರೆ ಕೊಟ್ಟಿದ್ದೀವಿ ಸರ್ಕಾರದ ಮುದ್ರೆ ಕೊಟ್ಟಿದ್ದೀವಿ ಕರ್ನಾಟಕ ರಾಜ್ಯದ ಸರ್ಕಾರದ ಅಧಿಕೃತವಾಗಿ ಈ ಕ್ಷೇತ್ರದ ಜವಾಬ್ದಾರಿಯನ್ನ ವಹಿಸ್ಕೊಂಡಂತ ಈ ಐದು ಗ್ಯಾರಂಟಿಗಳ ಪ್ರತಿದಿಕ್ಕೆ ವಾಸ್ತ ನಮ್ಮ ಸರ್ಕಾರದ ರಾಯಭಾರಿ ಆ ಕೆಲಸವನ್ನ ಇವತ್ತು ಅವರ ಟೀಮ್ನವ್ರಿಗೆ ಹದಿನಾರು ದಿನಕ್ಕೆ ಸೇರಿ ಕೊಟ್ಟಿದ್ದೇವೆ ಸೊ ಹಂಗೆ ನಾನು ಹೇಳಿ ಮನುಷ್ಯ ಮನಕ್ಕೆ ಬೇರೆ ಮುಖ್ಯನೋ ಮನುಷ್ಯನಿಗೆ ನಂಬಿಕೆ ಕೂಡ ಮುಖ್ಯ ಹಂಗೆ ನಮಗೆ ನಂಬಿಕೆ ನಾವು ಮಾಡುವಂತ ಕೆಲಸ ಬರೋದು ಅನುಕೂಲ ಆಗ್ಬೇಕು ಎಲೆಕ್ಷನ್ ನಡೀತದೆ ಎಲೆಕ್ಷನ್ ಬೇರೆ ಅಸೆಂಬ್ಲಿ ಎಲೆಕ್ಷನ್ ಬೇರೆ ನನಗೆ ಗ್ಯಾರಂಟಿ ಇದೆ ಕಾರ್ಪೊರೇಷನ್ ಎಲೆಕ್ಷನ್ ನಡೀತದೆ ನಂಬಿಕೆ ಇದೆ ಮುಂದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇಲ್ಲಿ ಇವತ್ತು ರೇವಣ್ಣ ಮತ್ತು ಮತ್ತು ಸ್ಟೇಜ್ ಮೇಲೆ ಎಲ್ಲ ನಾಯಕರು ಶ್ರೀನಿವಾಸ್ ಬಾಬು ನಾರಾಯಣ ರಾಮು ಸುರೇಶ್ ಈ ಎಲ್ಲ ನಾಯಕರುಗಳು ಸಾಕಪ್ಪ ಕಮಲ ಕಮಲ ಕೆರೆಯಲ್ಲಿದ್ದರೆ ಚಂದ ತೆರೆಯ ಹೊಲದಲ್ಲಿದ್ದರೆ ಚಂದ ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದ ಮಾಸ್ತ್ರ ಚಂದ ಈ ಕೈ ಈ ಕೈ ಇಟ್ಕೊಂಡು ಈ ಕೈ ಈಗ ಹೆಣ್ಮಕ್ಳಿಗೆ ದೇವ್ರ ಫೋಟೋ ಸಿಕ್ತಾರೆ ಏನ್ ಮಾಡ್ತಾ ಇದ್ರೆ ಈ ಕೈ ನೋಡ್ತೀರಿ ಕೈಯಲ್ಲೇ ದೇವ್ರು ಕಲಾಗ್ರೆ ವಸತಿ ಲಕ್ಷ್ಮಿ ಈ ದೇವ್ರೇ ಈ ಕೈನೇ ನೀವು ನೋಡ್ತೀರಿ ಹಂಗೆ ನೀವು ಕೈನಲ್ಲಿ ಏನಾದ್ರೂ ಕೆಲಸ ಮಾಡ್ತಾ ಇರಬಹುದು ಎಷ್ಟು ಪ್ಲೇಜ್ ಮಾಡ್ಕೋಬಹುದು ಎಲ್ಲರೂ ಈ ಕೈ ಉಪಯೋಗಿಸ್ತೇನೆ ಇದನ್ನ ಯಾರು ಕೊಟ್ಟದ್ದು ಇಂದಿರಾ ಗಾಂಧಿ ಕೊಟ್ಟದ್ದು ಕೈ ಈ ಕೈ ಸುಮಗ್ರವಾಗಿ ಕಾಪಾಡುವ ಜವಾಬ್ದಾರಿ ನಿಮ್ದು ನಾನು ಇನ್ನ ಕಾರ್ಯಕ್ರಮ ಇದೆ ಶಮಿಸ್ಬೇಕು ನಿಮ್ಮೆಲ್ಲರೂ ಕೂಡ ಶುರುವಾಗಲಿ ಎಲ್ಲರೂ ಕೂಡ ಒಳ್ಳೆಯದಾಗ್ಲಿ ಮತ್ತೆ ಬರ್ತೀನಿ ಒಂದು ಸಮಾವೇಶ ಮಾಡಿ ಮುಂದಕ್ಕೆ ನನಗೆ ಭರವಸೆ ಇದೆ ಈ ಶುಭ ಸಂದರ್ಭದಲ್ಲಿ ನಮ್ಮ ಪ್ರಮೋದರವರ ಮೂವತ್ತ ಮೂರನೇ ವರ್ಷದ ಜನ್ಮದಿನ ನಾವು ಶುಭ ಆಲೋಚನೆ ಮಂಗಳವಾಗ್ಲಿ ನಮಸ್ಕಾರ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ